ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ನಾವು ಆಮೇಲಿಂದ ಪೂಜೆಗೆಲ್ಲ ಕುತ್ಕೊಂಡ್ಬಿಟ್ರೆ ಟಯರ್ಡಾಗಿ ಕಾಣಿಸ್ಬಿಡ್ತೀನಿ ಅಂತ. So I show you the saree, you will fall in love with, but I love the combination. ಇವಾಗ once again welcome to Geetha Nilaya. Light ಹೊಡಿತೈತೆ. Hello guys, good in the morning. ಇವಾಗ ಟೈಮ್ ಎಷ್ಟಂದರೆ 5:15. ಅದಕ್ಕೇ ಟಾರ್ಚ್ ಇಲ್ಲ ಮುಂದೆಗಡೆ, ನಿಂತ್ಕೊಂಡು ವೀಡಿಯೋ ಮಾಡಿಬಿಟ್ಟು ಹೋಗ್ತೀವಿ. ಇವಾಗ ನಮ್ಮ ಮನೆ ಗೃಹಪ್ರವೇಶ ಸ್ಟಾರ್ಟ್ ಆಗುತ್ತೆ. 5 ಗಂಟೆಗೆ ಆ್ಯಕ್ಚುಲಿ ಸ್ಟಾರ್ಟ್ ಆಗಬೇಕಾಗಿತ್ತು. ನಾನೊಬ್ಬರು ಚನ್ನಪಟ್ಟಣ ಬೇಸ್ಡ್ ಮೇಕ್ ಓವರ್ ಆರ್ಟಿಸ್ಟ್ನೇ ಹೇಳಿದ್ದೆ ಸೀರೆ ಮತ್ತು ಹೇರ್ ಮಾತ್ರ ಮಾಡೋಕ್ಕೆ. You know that I'm no makeup girl ಅಂತ. ಬಟ್ ಅವ್ರು ಬರೋ ಅಷ್ಟರಲ್ಲಿ ಗೃಹಪ್ರವೇಶ ಆಗೋಗುತ್ತೆ. ಅದಕ್ಕೆ ನಮ್ಮ ಮಮ್ಮಿ ನಮ್ಮ ಆಂಟಿ ಕೈಲಿ ಉಡ್ಸ್ಕೊ ಅಂತ ಇದ್ದಾರೆ. ಸೊ ಅವ್ರ ಕೈಲಿ ಉಡ್ಸ್ಕೊಂಡೆ ಹೇರ್ ಮಾತ್ರ ಅವ್ರ ಕೈಲಿ ಮಾಡಿಸ್ಕೊಳ್ಳೋಣ. ಬಟ್ ಯಾ, ನೋಡೋಣ, ಅದು ಮುಂದಕ್ಕೆ 7:30ಗೆ ಯೋಚನೆ ಮಾಡಬೇಕಾಗಿರುವಂಥ ವಿಷಯ. ಬಟ್ ಇವಾಗ ಹೋಗಿ ನಾವು ಫಸ್ಟ್ ಏನಿರುತ್ತಮ್ಮ, ಹಸು ಅಲ್ವಾ, ಹಸು ಎಂಟ್ರ್ ಮಾಡಿಸೋದೇನೋ ಇರುತ್ತೆ. ಸೊ ಬನ್ನಿ, ಪ್ರಾಸೆಸ್ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇದೇನೇ ಇಲ್ಲ ಗೈಸ್, 2 ಅವರು ಮಲಗಿಲ್ಲ ನಾನು. 2 ಓ ಕ್ಲಾಕಿಗೆ ನಾವು ತಾಂಬೂಲ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮಲ್ಕೊಂಡ್ವಿ. And here we are at 5 o'clock. ಅಂದರೆ 4 ಓ ಕ್ಲಾಕ್ ಎದ್ದು ಹೋಗಿ ನಮ್ಮ ಆಂಟಿ ಮನೆ ಸ್ನಾನ ಮಾಡಿಬಿಟ್ಟು ಇವಾಗ ಬರ್ತಾಯಿದ್ದೀನಿ. I am not talking, I am just sleep deprived. ಬನ್ನಿ ಇವಾಗ ಹೋಗೋಣ. ನೋಡಿ, ಲೈಟಿಂಗ್ ತೋರಿಸ್ತೀನಿ ನಮ್ಮ ಮನೆದು. ನೋಡಿ ಏನು ಸಖತ್ತಾಗಿದೆ ಅಲ್ವಾ. ಇವಾಗ once again welcome to Geetha Nilaya. ರಾತ್ರಿ ನಮ್ಮ ಆಂಟಿ ಹಾಕಿದ ರಂಗೋಲಿ ಇದು. ನಿಮಗೆ ಅಂತ ನಾನು get ready with me shoot ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಲಿಟ್ರಲಿ ಇದ್ರಲ್ಲಿ ರೆಡಿ ಆಗ್ತಿದ್ದೀನಿ. Can U C, ಇದ್ರಲ್ಲಿ ರೆಡಿ ಆಗ್ತಿದ್ದೀನಿ because ನಮ್ಮಮ್ಮ ಮಿರರ್ ತರೋದು ಮರೆತೋದ್ರು. 1,000 ಸಲ ಹೇಳಿದ್ದೀನಿ ನಾನು, ಅಮ್ಮ ಮಿರರ್ ತೊಗೊಳ್ಳಿ, ಮಿರರ್ ತೊಗೊಳ್ಳಿ, ಮಿರರ್ ತೊಗೊಳ್ಳಿ ಅಂತ. ಅದೊಂದು ಬಿಟ್ಟು ಬೇರೆ ಎಲ್ಲನೂ ತೊಗೊಂಡಿದ್ದಾರೆ. So with no other options ನಾನು ಶೂಟ್ ಮಾಡೋಣ ಅಂದ್ಕೊಂಡೆ get ready with me, but this is what happened. ನಾನು ಐಲೈನರ್ ಹಾಕಿದ್ದೀನಿ, ಮಸ್ಕರ ಹಾಕಿದ್ದೀನಿ, ಕಾಂಪ್ಯಾಕ್ಟ್ ಹಾಕಿದ್ದೀನಿ, ಅಲ್ಲ ಫೌಂಡೇಶನ್ ಲೈಟಾಗಿ ಹಾಕಿದ್ದೀನಿ ಆ್ಯಂಡ್ ಲಿಪ್ಸ್ಟಿಕ್ ಹಾಕಿದ್ದೀನಿ. ಒಂದು ಸ್ವಲ್ಪ ಟಿಂಟ್ ಅಥವಾ ಬ್ಲಷ್ ಹಾಕ್ಕೊಂಡು ಹೊರಡೋದೇ ಇಲ್ಲಿಂದ. ಆ್ಯಂಡ್ ಕೂದಲು ಸದ್ಯಕ್ಕೆ ಆರಬೇಕು, ಸೊ ನಾನು ಹಂಗೆ ಬಿಟ್ಟಿದ್ದೀನಿ ಇದನ್ನು. ಆ್ಯಂಡ್ ನನ್ನ ಸ್ಯಾರಿ ಡ್ರೇಪಿಂಗ್ ಆಗಿದೆ. I will show you the saree, you will fall in love with, but I love the combination. ಈ ಬ್ಲೌಸು ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಡಿಸೈನ್ ಹುಡುಕಿ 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 ಹೊಲ್ಸ್ಕೊಂಡಿದ್ದೀನಿ. ಸೊ ನಾನು ನಿಮಗೂ ತೋರಿಸ್ತೀನಿ ಡಿಸೈನ್ ಹೇಗಿದೆ ಅಂತ. ಬಟ್ ಫಸ್ಟ್ ರೆಡಿ ಆಗಿಬಿಟ್ಟು ಆಮೇಲೆ ಕೆಳಗಡೆ ಹೋಗೋಣ, because ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ. ನಂಗೆ ಮತ್ತೆ ಮತ್ತೆ ರೆಡಿ ಆಗೋ ಪೇಷನ್ಸ್ ಇಲ್ಲ. ಸೊ ಒಂದೇ ಸಲ ರೆಡಿ ಆಗಿಬಿಟ್ರೆ ಆಮೇಲೆ ಬೇಕಂದರೆ ಲಿಪ್ಸ್ಟಿಕ್ ರೀಅಪ್ಲೈ ಮಾಡ್ಬೋದು. Let's go. So ಬೆಳಗಿನ ಗೆಟ್ ರೆಡಿ ವಿತ್ ಮೀ ಚಲ ಗೆಟ್ ರೆಡಿ ವಿತ್ ಮೀ ಅಂತೂ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಓವರ್ ಆಲ್ ಲುಕ್ ಇವಾಗಲೇ ತೋರಿಸ್ತಿದ್ದೀನಿ, ಯಾಕಂದರೆ ಆಮೇಲಿಂದ ನಾವೇನಾದರೂ ನಾವು ಆಮೇಲಿಂದ ಪೂಜೆಗೆಲ್ಲ ಕುತ್ಕೊಂಡ್ಬಿಟ್ರೆ ಟಯರ್ಡಾಗಿ ಕಾಣಿಸ್ಬಿಡ್ತೀನಿ ಅಂತ. ಸೊ ಇದೇ ಸೀರೆ ಇನ್ನೂ ಡಾವ್ ಹಾಕೊಂಡಿಲ್ಲ. ಡಾವ್ ಏನೋ ಒಂದು ಜುಗಾಡ್ ಮಾಡಿದ್ದೀನಿ, ಅದು ಸ್ವಲ್ಪ ಫೆವಿಕ್ವಿಕ್ ಅಂಟ್ಕೊಳ್ಳಿ ಅಂತ ಇಟ್ಟಿದ್ದೀನಿ.
ಇವಾಗ ನೆಕ್ಸ್ಟ್ ನಾವು ಗಂಗೆ ಪೂಜೆ ಮಾಡೋಕ್ಕೆ ಅಂತ ಬಂದ್ವಿ. ಯೂಶ್ವಲಿ ನೀರು ಎಲ್ಲಿ ಬರುತ್ತಲ್ಲ ಟ್ಯಾಂಕಲ್ಲಿ, ಅಲ್ಲಿ ಅಷ್ಟೊಂದು ಜನ ಇದ್ದರು ಮತ್ತು ಅಷ್ಟು ಕ್ಲೀನಾಗೂ ಇರಲಿಲ್ಲ. ಸೊ ಅದಕ್ಕೆ ನಾವು ಅಂದ್ಕೊಂಡ್ವಿ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಬಂದರೆ ಹೊಂಬಾಳಮ್ಮ ಅಂತ ಇದ್ದಾರೆ, ಅವ್ರ ಮನೆ ಎದುರುಗಡೆ ಒಂದು ನಲ್ಲಿ ಇದೆ. ಸೊ ಅಲ್ಲಿ ನೀರು ಇಟ್ಕೊಂಬರೋಣ ಅಂತ ಅಂದ್ಕೊಂಡ್ವಿ, because ಅದು ಹತ್ರನೂ ಇರುತ್ತೆ ಆ್ಯಂಡ್ ಈಸಿಯಾಗಿ ತೊಗೊಂಡು ಬರ್ಬೋದು ಆ್ಯಂಡ್ ಸ್ಪೇಷಿಯಸ್ ಆಗು ಇದೆ ಜಾಗ ಅಂತ. ಪಾಪ ಅವ್ರು ನೀರು ಹಿಡಿತಾಯಿದ್ರು. ಅವಾಗ ನಾವು ಹೋಗ್ಬಿಟ್ಟು ಅಲ್ಲಿ ಗಂಗೆ ಪೂಜೆ ಎಲ್ಲ ಮಾಡಿ ನೀರು ತೊಗೊಂಡು ಬಂದ್ವಿ. ನಾನು ಇಷ್ಟು ದಿನ I was never a part of Gange ಪೂಜೆ ಆಲ್ಸೋ. ನನ್ನ ಆಂಟಿ ಅವರ ಗುರುಪ್ರವೇಶದಲ್ಲೂ ಅಷ್ಟೇ, ನಾನು ಎದ್ಬಿಟ್ಟು ರೆಡಿಯಾಗಿ ಬರೋ ಅಷ್ಟರಲ್ಲಿ ಗಂಗೆ ಪೂಜೆ ಎಲ್ಲ ಆಗಿ ಆಲ್ರೆಡಿ ಗುರುಪ್ರವೇಶ ನಡೀತಾ ಇತ್ತು. ಸೊ ನನ್ಗೆ ಅಷ್ಟೊಂದು ಏನು ಹೆಂಗೆ ಮಾಡ್ತಾರೆ ಏನು ಅಂತ ಗೊತ್ತೂ ಇರಲಿಲ್ಲ. ಸೊ ನಮ್ಮ ದೊಡ್ಡಪ್ಪ ಸ್ವಲ್ಪ ಹೇಳ್ಕೊಟ್ರು ಹೆಂಗೆ ಮಾಡಬೇಕು ಏನು ಅಂತ ಅಂತೆಲ್ಲ. ಆ್ಯಂಡ್ ಇದು ನಾವು ಸೆಲೆಕ್ಟ್ ಮಾಡಿ ತಂದಂಥ ದೇವ್ರ ಫೋಟೋ ನಂಗೆ ತುಂಬ ಇಷ್ಟ ಆಯಿತು.
ಹಸು ಮೈಸೂರು ಬೇಕಾದರೆ ಬಿಂದುನ ಕಾಂಟ್ಯಾಕ್ಟ್ ಮಾಡಿ ಅಕ್ಕ. ಏ ಅಲ್ಲ, ಹಸು ಬೇಕಾದ್ರೆ ಬಿಂದು ಕಾಂಟ್ಯಾಕ್ಟ್ ಮಾಡಿ ಸಿದ್ದು ಸಿಗ್ತಾನೆ ಅಂತ. ಖುಷಿ ಬೆಳಗ್ಗೆನೆ ಫುಲ್ ರೆಡಿಯಾಗಿ ನಿಂತಿದ್ದಾಳೆ. ಒಂದು ಹಾಯ್ ಮಾಡ್ಬಿಡಕ್ಕ ಗೀತು. ಎಷ್ಟೇ ಟೆನ್ಷನ್ ಇದ್ರು ಯೂಟ್ಯೂಬ್ ಮಾತ್ರ ಚೆನ್ನಾಗಿ ಮಾಡ್ತೀಯ ಬಿಡು. ಹಾಯ್ ನೀನು ಮಾಡಕ್ಕ ಹಾಯ್ ಅಂತ. ದೊಡ್ಡಮ್ಮ ನೀ ಮಾಡಿ. ದೊಡ್ಡಪ್ಪ.
ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಹರಿದ್ರಾಚೂರ್ಣಾಂ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಹರಿದ್ರಾಚೂರ್ಣಾಂ ಸಮರ್ಪಯಾಮಿ.
ಫೋನ್ ನನಗೆ ಕೊಡ್ಲಿಲ್ಲ. ನನ್ನ ಫೋನು
ನಮೋ ದೇವತಾಭ್ಯೋ ನಮಸ್ತುಭ್ಯಂ.
ಅಕ್ಕನ ಕೊಟ್ಟಿದ್ದು, ಅಕ್ಕನ ಫೋನ್
ನಮೋ ದೇವತಾಭ್ಯೋ ನಮಸ್ತುಭ್ಯಂ.
ಅಲ್ಲಿ ಆಂಟಿ ಹತ್ರ ಐತೆ ನೋಡು,
ಸರ್ವಾತ್ಮಕಾಯ ನಮೋ ನಮಃ.
ಅಲ್ಲಿ ಬ್ಲೂ ಕಲರ್.
ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮದೇವತಾನಂದ ಸ್ವರೂಪಾಯ ಹರಿದ್ರಾಚಾನಂದಾಯ ಕುಂಕುಮಚೂರ್ಣಾಂಚಾಯ ನಮೋ ದೇವದೇವಾಯ ಓಂ ನಮೋ ದೇವತಾಭ್ಯೋ ನಮಃ. ಓಂ ಶ್ರೀಮನ್ನಾರಾಯಣಾಯ ನಮೋ ದೇವದೇವಾಯ ಸ್ವರೂಪಾಯ ಕುಲದೇವತಾ ವೆಂಕಟರಮಣಸ್ವಾಮಿ ದೇವತಾಭ್ಯೋ ನಮಃ. ಕುಲದೇವಿ ಕೂಡ್ಲೂರು ಚಂದಮ್ಮ ತಾಯಿ ದೇವತಾಭ್ಯೋ ನಮಃ. ತುಭ್ಯಂ ಶಾನಂದ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ನಮಃ. ಗಂಗೆ ಅದಕ್ಕೆ ಬೇಡ. ಗಂಗೆ ಚ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋ ದೇವತಾಭ್ಯೋ ನಮಃ. ಸರ್ವೇಶ್ವರಾಯ ನಮೋ ದೇವತಾಭ್ಯೋ ನಮಃ.
ನೀ ಗೃಹ ಪ್ರವೇಶ ಮಾಡಿದಾಗ ಇದೆಲ್ಲ ನೋಡ್ಕೋಬೇಕು ಮುಂಚೆನೆ, ಅವಾಗ ತಡ್ಕೊಳ್ಬೇಕಾಯ್ತದೆ. ನಾನು ಬರಲ್ಲ, ಮನ್ಗಿದ್ದವಾಗ ನಾನು 8 ಗಂಟೆಗೆ ಬರ್ತೀನಿ. ನೀವೆಲ್ಲ ಹೆಂಗೆ ಮಾಡ್ಬೇಕು?
ಮೇಲ್ಗಡೆ.
ನಮೋ ದೇವತಾಭ್ಯೋ ನಮಸ್ಕೃತಾಂ ಸಮರ್ಪಯಾಮಿ, ಪುಷ್ಪಾಂ ಸಮರ್ಪಯಾಮಿ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮೋ ದೇವತಾಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ದೇವತಾಭ್ಯೋ
ಅಲ್ಲೇ ಎರಡೈತಲ್ಲಮ್ಮ.
ಹೇಳಿ. ಹ್ಞೂ ಕಣೋ, ಅದೇ ಹಾಕಬಾ.
ಸೋನು, ಇದೊಂದು ಐತಾ ನೋಡು, ತಗೊಂಡ್ ಬಾ.
ಬೇಗ ಬಂದು.
ಕೆಳಗಡೆ ರೂಮೆಲ್ಲ ಐತೆ ನೋಡು.
ರೂಮಲ್ಲಿ ಐತ್ ನೋಡು.
ಕೆಳಗಡೆ ಆ ಕಡೆ ರೂಮೆಲ್ಲ.
Ground floor.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ. ಓಂ ನಮೋ ದೇವತಾಭ್ಯೋ ನಮಸ್ತುಭ್ಯಂ. ಸರ್ವೇಶ್ವರಾಯ ನಮೋ ದೇವದೇವಾಯ ಸರ್ವದೇವತಾಭ್ಯೋ ನಮಸ್ತುಭ್ಯಂ. ಗಂಗಾದೇವಿಯೇ ನಮಃ, ಗಂಗಾನಂದಾಯ ನಮಃ, ಯಮುನಾತಾಯೇ ನಮಃ, ಸರ್ವೇಶ್ವರಿಯೇ ನಮಃ, ಸರ್ವಸ್ವರೂಪಾಯ ನಮಃ, ಕಾವೇರಿ ದೇವಿ ಸ್ವರೂಪಂ ನಮೋ ದೇವತಾಭ್ಯೋ ನಮಃ. ಸರ್ವಮಂಗಳಯುಕ್ತಾಯೇ ನಮಃ, ಸರ್ವಶ್ರೇಷ್ಠಾಯೇ ನಮಃ, ಸರ್ವಸ್ವರೂಪಾಯ ನಮಃ, ಆನಂದಮೂರ್ತಿಯೇ ನಮಃ. ತ್ಯಾ ದೇವತಾಭ್ಯೋ ನಮಃ. ಪಂಚಕಲಶಾಂಚಾಯ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಅಕ್ಷತೆ ಇಟ್ಬಿಡು.
ಹರ್ಷ ಇಡಮ್ಮ.
ಅಕ್ಷತೆ ಇಟ್ಬಿಡು.
ನಿಂಬೆಹಣ್ಣು ಇಲ್ವಾ?
ಕರಿತೀನಿ.
ಓಂ ಸುಕೋಳಿ ನಾಮ ಸಂವತ್ಸರೆ ದಕ್ಷಿಣಾಯನ ಪುಣ್ಯಕಾಲೆ ಶರದೃತೌ ಕಾರ್ತೀಕ ಮಾಸೆ ತೃತೀಯಾ ತಿಥೌ ಸೋಮವಾಸರೆ ಪ್ರಾತಃಕಾಲೆ ದೇವತಾಭ್ಯೋ ನಮಸ್ತುಭ್ಯಂ.
ಮಾ, ಅವ್ನು ಕಳ್ಸಮ್ಮ ನಿಮ್ಮಿನ.
ಕರಿಷ್ಯೆ. ಗಂಗೆ ದೇವಿಯೇ ನಮಃ.
ಬೇಗ.
ಯಮುನಾ ತಾಯಿಯೇ ನಮಃ,
ಇಲ್ಲೇ ಹೊಂಬಾಳಮ್ಮ ಮನೆ ಹತ್ರ ಬಿಂದಿಗೆ ಪೂಜೆ ಮಾಡೋಕ್ಕೆ.
ಸರ್ವೇಶ್ವರಿಯೇ ನಮಃ, ಸರ್ವಮಂಗಳಯುಕ್ತಾಯೇ ನಮಃ. ತ್ಯಾ ದೇವತಾಭ್ಯೋ ನಮಃ.
ಬಿಂದಿಗೆ ಪೂಜೆ ಮಾಡೋಕ್ಕೆ.
ಪ್ರವೇಶ ಪ್ರಯುಕ್ತಾಯ ಭ್ಯೋ ನಮಃ. ವಿಘ್ನೇಶ್ವರಂ ವಿಘ್ನವಿನಾಶಕಂ ವಿನಾಯಕಾಯ ನಮಸ್ತುಭ್ಯಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ.
ಫೋಟೋಗ್ರಾಫರ್ ಕಡೆ. ಅಡ್ವಾನ್ಸ್ ಕೊಟ್ಮೇಲೆ ಫೋಟೋ ಕಳಿಸೋದು.
ನಮ್ಮ ಪರ್ಸನಲ್ ಫೋಟೋಗ್ರಾಫರ್.
ಫೋನಿಂದ ಬರ್ತದೆ. ಹಲೋ, ಹೇಳಪ್ಪ.
ನೀರು.
ಅದಕ್ಕೆ ಇನ್ನೂ ಅರ್ಥ ಆಗ್ಲತ್ತ.
ನಾನು ಅವಳು ಪರ್ಸನಲ್ ಫೋಟೋಗ್ರಾಫರ್ ಅಂತ ಸುಮ್ಮನೆ ಅಂತ ಅನ್ಕೊಂಡು ಎಷ್ಟು.
ನನ್ನ ಹತ್ರನೇ ಆಯ್ತು ತಗೊಂಡು. ಎಲ್ಲ ಬಿಸಿ ಆಗಿದ್ವಿ. ಒಂದೇ ಸಲ ತಗೊಂಡೋಯ್ತೀವಲ್ಲ, ಒಳಗೆ ಕಿತ್ಮೇಲೆ ನೀವು ರೆಡಿ ಆಗೋಷ್ಟು ತುಂಬಿಸ್ತೀವಿ ಬಿಡಿ.
ಒಳಗಡೆ ತಗೊಂಡು ಹೋಯ್ತಾನೆ ಇದು ಮಾಡ್ಬೇಕಲ್ಲ ಫಸ್ಟ್. ಒಳಗಡೆ ಹೋಗ್ಬೇಕು.
ಆಯ್ತು, ಅಲ್ಲಿ ಯಾರು ಹೇಳ್ತೀವಿ.
ಕೆಳಗಡೆ ಸೇರೈತೆ, ಪಕ್ಕದಲ್ಲಿ ಅಕ್ಕಿ ಐತೆ.
ಒಂದು ಸೇರು ಅಕ್ಕಿ, ಅದ್ರ ಮೇಲೆ ಒಂದೆತ್ತು ಬೆಲ್ಲ.
ಎರಡೇ ಅಲ್ಲ.
ಕೆಳಗಡೆನೇ ಐತೆ.
ಅದೇ ಹೂವು, ಅದು ಹೂವು.
ಅದೇ ಮೊಳಕೆ ಒಳ್ಳೇದು.
ನಾವು ಮೊನ್ನೆ ಮನೆ ದೇವ್ರಿಗೆ ಹೋದ್ವಲ್ಲ, ಐದು ಕಾಯಿ ಹೊಡಿಸ್ತಾವ, ಐದರಲ್ಲೂ ಇತ್ತು.
ದೇವತಾ ಕ್ಷೇತ್ರ ತಗೊಂಡು ಎಲ್ಲ ಕಳ್ಸಿ.
ಕಾಯಿ ಎಲ್ಲ ಚೆನ್ನಾಗಿ
ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ದೇವತಾಭ್ಯೋ ನಮಃ. ಪಂಚಕಲಶ ಪೂಜಾಂಚ ಕರಿಷ್ಯೆ. ಯಾ ದೇವತಾಭ್ಯೋ ನಮಃ. ಕುಲಾದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ಫೋಟೋ ಕೃಷ್ಣ ಕುಂಕುಮ ಹಚ್ಚಿ.
ಯಾರು ಕಳ್ಸೋದು?
ಎಲ್ಗಮ್ಮ?
ನಾರಾಯಣಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಸ್ಸುರೋ ತತ್ಸವಿತುರ್ವರೇಣ್ಯಂ
ಮನ್ಗೆವನ ಇನ್ನು?
ಧಿಯೋ ಯೋ ನ ಪ್ರಚೋದಯಾತ್. ನಮೋ ದೇವತಾಭ್ಯೋ ನಮಃ. ಹಾಗೆ ಅದಕ್ಕೆ ನಮೋ
ರೆಡಿ ಆದ್ರ ಅವರೇ ಬೈಕ್ಲು.
ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ದೇವತಾಭ್ಯೋ ನಮಃ. ಓಂ ಭೂರ್ಭುವಸ್ಸುರಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ನಮೋ ದೇವತಾಭ್ಯೋ ನಮಃ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮೋಸ್ತುತೆ. ಓಂ ದೇವತಾಭ್ಯೋ ನಮಃ. ಓಂ ಶ್ರೀನಿವಾಸಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಪರಮಾತ್ಮಕಾಯ ನಮಃ. ಕುಲಾಂತಕಾಯ ನಮಃ. ಕುಲದೈವಾಯ ನಮಃ. ಕುಲರಕ್ಷಕಾಯ ನಮಃ. ಜಾಗೃತ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಸ್ಸುರೋಂ ದೇವತಾಭ್ಯೋ ನಮಃ.
ಚಿನ್ನ ಎಲ್ಲ ಅದು.
ಆಯ್ತಾ? ನಾಲ್ಕು ಆಯ್ತಾ? ಐದು ಆಯ್ತಾ?
ಐದು ಅವಳು ಮಾಡಿದ್ರೆ.
ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ದೇವತಾಭ್ಯೋ ನಮಃ. ಸರ್ವಾತ್ಮಕಾಯ ದೇವತಾಭ್ಯೋ ನಮಸ್ತುಭ್ಯಂ. ಗಂಗೆ ದೇವಿಯೇ ನಮೋ ನಮಃ. ಸರ್ವಪಾಪವಿನಾಶಿನಿಯೇ ನಮಸ್ತುಭ್ಯಂ.
ಕೆಳಗಡೆ ಬಾ ಬೇಗ. ಅಲ್ಲಿ ಬರೋಷ್ಟರಲ್ಲಿ ಬರಬೇಕು.
ಆಗುತ್ತಾ ಒಂದೇ?
ನೀ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಇದೇ ಅಲ್ಲಿ ಹಿಡ್ಕೊಂಡ್
ಏನು ಮಾಡೋಕ್ಕಾಗಲ್ಲ.
ಇವಾಗ ನಾವ್ ಇಲ್ಲಿಂದ ಅಲ್ಲಿಗೆ ಹೋಗುವಷ್ಟರಲ್ಲಿ
ಹೋಗೋಷ್ಟರಲ್ಲಿ ಬರ್ತಾರ?
ಇಲ್ಲ ಇಲ್ಲ.
10 ನಿಮಿಷ ಆಗುತ್ತೆ.
ಅಲ್ಲೇ ಇದೆ ಬಿಡ್ರಿ, ಇವ್ರ ಮನೇಲೇ ಇದೆ.
ಎರಡು ಕರುಣೆ.
ಕರು ಇದ್ರೆ ಒಳ್ಳೇದು ಅಂತ.
ಎರಡು ಕರುಣೆ ಆಗುತ್ತೆ. ಸೀಮೆ ಹಸ ಒಂದು, ನಾಟಿ ಹಸ.
ತಾಯಿ ಮಗಳು ಇಬ್ಬರು ಇರಬೇಕು ಅಂತ.
ಕಾರ್ ಓಡಿಸೋರ್ನ ಒಂದು ನಿಮಿಷ ನಾನೇ ಹೋಗ್ಬಿಡ್ಬೋದು.
ನಮಸ್ಕಾರ.
ಹಸ್ತ ಹಸ್ತ ಟಚ್ ಆಗಬೇಕು, ಬೆಳ್ಳಲ್ಲ. ನಿನ್ನಲ್ಲ ಕಣಮ್ಮ, ಬಿಂಗೆನ ನೀರು ಕಡಿಮೆ ಮಾಡ್ಬೇಕು, ಅದಕ್ಕೆ ತುಂಬ ತುಂಬ ಬೀಳ್ಬಿಟ್ಟು ಕುಡ್ಕೋ ಹೋಲಿ.
ಮುಂದೆ ತಿರುಗಿಸ್ಬಿಟ್ಟು.
ಕಲ್ಲೇ ಕಲ್ ಬಿಸಾಕ್ಬಿಡಿ ಬ್ರೋ.
ಈ ಕಡೆ.
ಚೆಲ್ಬಾರ್ದು.
ಚೆಲ್ಬಾರ್ದು.
ಹಿಡಿಯುವಾಗ ನೀ ಕಡಿಮೆ ಹಿಡ್ಕೋಬೇಕಾಯ್ತು.
ಪಂಚಾಂಚಾಯವತಾಭ್ಯೋ ನಮಃ. ಪಂಚಕಲಶಾಂಚಾಯ ನೂತನ ಗೃಹಪ್ರವೇಶ ಪ್ರಯುಕ್ತಾಯ ಯಾ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮದಾಯ ನಮೋ ನಮಃ.
ನಾನು ಇಲ್ಲಿದ್ದೀನಿ ಕಣೆ.
ಈಶ್ವರಾಯ ನಮೋ ನಮಃ.
ನೀನು ಹೋಗ್ಬೇಕು, ನಾನ್ ತಿರ್ಗ್ಬೇಕಾ?
ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮದೇವತಾಭ್ಯೋ ನಮಃ. ನಾರಾಯಣಾಯ ಸ್ವರೂಪಾಯ.
ಅದಕ್ಕೆ ಕಣೆ ನಾವು ಚೊಂಬ್ ತರ್ಸ್ಕೊಂಡಿದ್ದು, ನಮ್ ಕೈಲಿ ಆಗಲ್ಲ ಅಂತ. ಅದು ಅಲ್ಲಿಂದ ಅಲ್ಗೇನೆ, ಅಲ್ಲಿಂದ ಅಲ್ಗೇನೆ ಚೊಂಬ್ ತರ್ಸಿದ್ರು ಪಾಪ.
2 ನಿಮಿಷ.
ಬೇಗ
ಕಾರ್ ಓಡಿಸ್ತೀರಾ?
ಆದ್ರೆ ಯಾರಾದ್ರು ಬಂದ್ರೆ ಅಲ್ಲೇ ನಿಲ್ಲಿಸ್ತೀನಿ.
ಅದಕ್ಕೆ ಕೀ.
ಅಕ್ಕ ಹೆಂಗೆ?
ಯಾರು ಫಸ್ಟ್ ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂತಾರಲ್ಲ, ರೇಂಜಿಗೆ ಕೀ. ಡ್ರೈವಿಂಗ್ ಸೀಟ್ನ ಹಿಡಿದುಕೊಳ್ಳೋ ರೇಂಜಿಗೆ ಕೀ.
ಬಾರೋ.
ಸೈಡ್ ಹುಷಾರು.
ಬರ್ತಾ ಇದೀನಿ ನಮ್ಮ ಹಿಂದೆನೆ.
ಸೇರ್ ಅಲ್ಲೇ ಇಟ್ಟಿದ್ದೀನಿ ನೋಡಿ.
ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾಭಿವೃದ್ಧಿರಸ್ತು ಇಷ್ಟಾರ್ಥಸಿದ್ಧಿರಸ್ತು ನಮೋ ದೇವತಾಭ್ಯೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಗಂಗಮಾತಾಯ ಸ್ವರೂಪಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ. ಸ್ವಲ್ಪ ಅಕ್ಕಿ.
ಸೊ ನಾವು ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಆದಮೇಲೆ, ಒಂದು ಸ್ವಲ್ಪ ಜಾಸ್ತಿನೇ ಹೊತ್ತು ಆದಮೇಲೆ ಹಸು ಕರ್ಸೋಕ್ಕಾಯ್ತು. ಯಾಕಂದರೆ ಈ ಫಸ್ಟ್ ಹಸು ಇಟ್ಕೊಂಡಿದ್ದಾರಲ್ಲ, ಆ ಅಣ್ಣ ಇದ್ರೇ ಇದು ಅವ್ರ ಮಾತು ಕೇಳೋದು. ಸೊ ನಾವು ರಿಸ್ಕ್ ತೊಗೊಂಡು ಒಂದನ್ನೇ ಕರ್ಕೊಂಬರೋದು ಬೇಡ. ಯಾರ ಮಾತು ಕೇಳ್ತಾ ಇರಲಿಲ್ಲ ಅದು. ಆ್ಯಕ್ಚುಲಿ ಅವತ್ತು ಹಠ ಬೇರೆ ಹಿಡ್ದಿತ್ತು, ಬರೋಕ್ಕೆ ರೆಡಿ ಇರಲಿಲ್ಲ. ಸಿದ್ದು ಹೋಗಿ ಟ್ರೈ ಮಾಡ್ದೆ, ಎಷ್ಟೊಂದು ಜನ ಹೋಗಿ ಟ್ರೈ ಮಾಡಿದ್ರು, ಅದು ಬರಲಿಲ್ಲ. ಸೊ ಅದಕ್ಕೆ ಆ ಅಣ್ಣ ಎಲ್ಲೋ ಆಚೆ ಹೋಗಿದ್ರು ಮಾರ್ಕೆಟ್ಗೆ. ಅವ್ರು ಬರೋ ತನಕ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ಹಸುನ ಕರ್ಕೊಂಡು ಬಂದರು. ಇನ್ನೊಂದು ಸ್ವಲ್ಪ ರಾಂಗಾಗಿ ಆಡ್ತಾಯಿತ್ತು ಹಸು, ಕೋಪ ಮಾಡ್ಕೊಳ್ತಾ ಇತ್ತು. ನಾವು ಹಂಗೆ ಅನ್ಕೊಳ್ತಾ ಇದ್ವಿ ಕೋಪ ಮಾಡ್ಕೊಳ್ತಾ ಇದೆ ಅಂತ, ಬಟ್ ಅದು ಸ್ವಲ್ಪ ಅನಾಯ್ಡ್ ಆಗಿತ್ತು ಅಷ್ಟೇ. ಎಲ್ಲಿ ಕರ್ಕೊಂಬಂದ್ಬಿಟ್ಟಿದ್ದಾರೆ ಏನು ಅಂತ. ಈ ಥರ ಹಸು ನೋಡಿ ನಾನು ಸುಮಾರು ವರ್ಷ ಆಗೋಗಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ, it's body and height ಎಲ್ಲ ಏನು ಸಖತ್ತಾಗಿ ಕಾಣ್ತಾ. ಈ ವಿಡಿಯೋನ ಆದಷ್ಟು ರಾ ಇಡೋಣ ಅಂತ. ಸೊ ನೋಡ್ಕೊಂಬನ್ನಿ ಹೇಗಾಯಿತು ಪೂಜೆ ಅಂತ.
ಆಗ್ಲೇ ಹೇಳಿಲ್ವ ಚಂದು ನಿಮಗೆ ಲೈಟ್ ಆಗ್ತೈತಲ್ಲ.
ಸುಮ್ಮನೆ ಏನು ಮಾಡಲ್ಲ ಬಿಡ್ರು, ಹಂಗೆ ಇರ್ಲಿ.
ಜಂಕನ್ ಹಾಕಿ.
ಇದು ಒಂದು ಲೋಟ ಇಸ್ಕೊಂಡು.
ಒಂದು ಲೋಟ.
ಲೋಟ ಅಲ್ಲೇ ಇತ್ತು ನೋಡ್ರಿ.
ಅಶ್ವಿನಿ, ಅಲ್ಲೊಂದು ಲೋಟ ಇಸ್ಕೊಂಡು.
ಅಭ್ಯಾಸ ಆಗ್ಬಿಟ್ಟದ.
ಯಾವ್ದೋ ಒಂದು ಚಿಕ್ಕದ ದೊಡ್ಡದ ತಗೋ.
ಮಾಡಿ.
ಇಬ್ಬಿಬ್ರು ಇಟ್ಕೊಂಡು ಮಾಡಿ.
ನೀನು ಬರೋ.
ಇಲ್ಲಾಂದ್ರೆ
ಇಟ್ಕೊ ಬರೋ.
ಮೂರು ಜನ ಒಟ್ಟಿಗೆ ಇಟ್ಕೊಂಡ್ ಮಾಡಿ.
ಒಟ್ಟಿಗೆ ಮಾಡಿ ಮೂರು ಜನ. ಹಾ.
ಕಾಮಧೇನುತ್ಯಾ ದೇವತಾಭ್ಯೋ ನಮಸ್ತುಭ್ಯಂ ಕಾಮಧೇನುಸ್ವರೂಪದೇವತಾಭ್ಯೋ ನಮಃ. ನೂತನ ಗೃಹಪ್ರವೇಶ ಪ್ರಯುಕ್ತಾಯ ಕಾಮಧೇವನಪ್ಯಾಯುತಾಭ್ಯೋ. ಹಿಡ್ಕೊಳ್ಳಿ, ನೀನು ಹಿಡ್ಕೊ, ನೀನು ಹಿಡ್ಕೊ.
0.5 ಹಾಕು.
ಕೆಲವು ಹಸುಗಳು ನುಗ್ಗದೇ ಇಲ್ಲ. ಹಾಲು ಕಡೆ ಹಾಲು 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 ಕೊಡಲ್ವಾ? ಹಾಂ, ಒಂದು ತುಟ್ಟ ತುಟ್ಟು ಸಿಗಲ್ಲ. ಹಾಲು ಕರಿಬೇಕಾ? ಸರಿ ಬಿಡಿ.
ಕವರ್ ಕೊಡಮ್ಮ ಇಲ್ಲಿಂದ. ಅಲ್ಲ ಆಯ್ತು ನೋಡು.
ಇನ್ನು ಹಾಲು ಕಡೆ
ದಕ್ಷಿಣ ಇಸ್ಕೊಳಪ್ಪ.
ಒಂದು ಎರಡು
ನಮ್ಮಿಡಿ.
ಇಡ್ತೀನಿ.
ಕೊಡು ಅವ್ರ ಕೈಗೆ ಕೊಟ್ಬಿಡು, ಬಾಳೆಹಣ್ಣು ಕೊಟ್ಬಿಡು. ಕೊಡು, ಆಮೇಲೆ ಕೊಡು, ಒಂದು ಒಳಗಡೆ ಐತೆ.
ಗಂಜಲು ಹಾಕುವ.
ಒಳ್ಳೆ ಚಮಕ್ ಕೊಡ್ತಲ್ಲ ಹಸು. ಲಿಟ್ರಲಿ ಒಳ್ಳೆ ಚಮಕ್ ಕೊಡ್ತು ಆ ಹಸು. ನಂಗಂತೂ ಭಯನೇ ಆಗೋಗಿತ್ತು. ಬಟ್ ಅದು ಬಾಳೆಹಣ್ಣು ಮತ್ತು ಅಕ್ಕಿನ ಹುಡ್ಕೊಂಡು ಬರ್ತಾಯಿತ್ತು. ಅವ್ರು ಚೆನ್ನಾಗೇ ತಿನ್ನಿಸಿ ಚೆನ್ನಾಗೇ ನೋಡ್ಕೊಳ್ತಾರೆ. ಬಟ್ ಪ್ರಾಣಿಗಳ ಬುದ್ಧಿನೇ ಹಂಗೆ ಅಲ್ವಾ? ಇವಾಗ ನಾವು ಅಷ್ಟೇ, ಗುಬ್ಬಿಗೆ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅವಳು ತಿಂಡಿ ಅಂದ ತಕ್ಷಣ ಆ ಅಂತಾಳೆ. ಸೊ ಹಾಗಾಯಿತು. But I was very scared. And ಅದಾದಮೇಲೆ ನಾವು ಇವಾಗ ಹಾಲು ಉಗ್ಸೋ ಕಾರ್ಯಕ್ರಮ ಇಟ್ಕೊಳ್ತಾ ಇದ್ದೀವಿ. ಆ್ಯಂಡ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ನಮ್ಮ ದೊಡ್ಡಪ್ಪ ಆಲ್ರೆಡಿ. ಸೊ ಹಾಲು ಪಾತ್ರೆಗೆ ಮಾತ್ರ ನಾವು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹಾಲು ಉಗ್ಸೋಕ್ಕೆ ಇಡಬೇಕಾಗಿತ್ತಷ್ಟೇ. ಆ್ಯಂಡ್ ಈ ವಿಡಿಯೋನ ನಾನು ಆದಷ್ಟು ರಾ ಇಟ್ಟಿದ್ದೀನಿ. ನಾನು ಎಲ್ಲೂ ವಾಯ್ಸ್ ಓವರ್ ಕೊಟ್ಟಿಲ್ಲ, because I want you to experience the raw clippings ಅಂತ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾದೆ ಅಂತ, ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ಸಲ್ಲಿ ಹೇಳಿ.
ಓಂ ಅಗ್ನಿದೇವಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಓಂ ಕ್ಷೀರಸಮುದ್ರಂ ಕ್ಷೀರಾತ್ಮಾನಂದಂ ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಬೈಲಿ ಬೈಕರ್ ಚಂದ್ರು.
ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಬಾಬಾ ನೀನು
ನಮೋ ದೇವತಾಭ್ಯೋ ನಮಸ್ತುಭ್ಯಂ ನಮೋ ದೇವತಾಭ್ಯೋ ನಮಃ.
ಬಂದೇನೋ? ಲೋಟ ಕೊಡ್ತೇನೆ ಬಿಡ್ಸು.
ನಮೋ ದೇವತಾಭ್ಯೋ ನಮಃ.
ಚಂದ್ರು, ಹಾಲು ಉಗ್ಗೋವರೆಗೂ ಇಲ್ಲಿ ನಿಂತ್ಕೋ ಸ್ವಲ್ಪ ಆಚೆ. ಆಮೇಲೆ ಹೋಗೋರಂತೆ, ಪೂಜೆ ಮುಗಿಯೋವರೆಗೂ ನಿಂತ್ಕೊಳ್ರಿ.
ಲೋಟ ಬೇಡವಾ?
ಲೋಟ ಈಸ್ಕೊ ಬರ್ತಾರೆ ಹುಡುಗರುಗಳು, ಅವರೇ ನಿಂತ್ಕೊಳ್ರಿ.
ಬನ್ನಿ ಎಲ್ಲ ಕೈ ಇಟ್ಕೊಳ್ಳಿ.
ಬಾ ಇಲ್ಲಿ, ಬನ್ರಿ. ಬಾ ರೋಹನ್, ನೀನು ಅಲ್ಲೋಗು.
ನಮಸ್ಕಾರ ಮಾಡ್ಕೊಳ್ಳಿ. ಒಂದು ಕಾಲು ಗಂಟೆ ಬಿಟ್ಕೊಂಡು ಒಂದು ರೌಂಡ್ ಹೊಡ್ಕೊ ಬನ್ನಿ, ಕಾಫಿ ರೆಡಿ ಆಯ್ತು ಅಂತ.
ರೆಡಿ ಆಯ್ತು ದೊಡ್ಡಪ್ಪ, ಬಿಸಿ ಆಗಿದೆ.
ಈಸ್ಕೊ ಬಂದ್ಬಿಡು ಕಾಫಿ ಎಲ್ಲ.
ಹಾ.
ಲೋಟ ಇಸ್ಕೊಂಡ ಈ ಜಗ್ಗಗೆ ಹಾಕೊಂಡು ಬಂದೆ.
ಈ ಹಾಲನ್ನ ಕಲಸಾದ್ಮೇಲೆ
ಇಲ್ಲ ಅನ್ಸ್ತದೆ.
ಇದೇ ಹಾಕಿ ಕೊಟ್ಬಿಡೋಣ ಅಲ್ವಾ? ಹೇಗಿದ್ರು ಇದೆ ಕೊಡ್ಬೇಕು.
ನನಗೆ ಅರ್ಧ ಗ್ಲಾಸ್ ಕೊಟ್ಬಿಟ್ಟು ಬಾಕಿ ಎಲ್ಲರಿಗೂ ಕೊಡಿ.
ಹ್ಞೂ, ಸರಿ.
ದೇವ್ರ ಮನೇಲಿ.
ಲೋಟಗಳು ಇಸ್ಕೊಬೇಡ ಹಂಗೆ ಚಂದ್ರ. ಬಂದಿಲ್ಲ.
ಇನ್ನೇನ್ ಮಾಡ್ಬೇಕು? ಅವ್ನು ಬಂದು ತಿನ್ನಕ್ ಬರ್ಬೇಕಾ?
ಏನಿಲ್ಲ, ಫಂಕ್ಷನ್ ಅಟೆಂಡ್ ಆಗಕ್ ಬರಬೇಕು.
ದೇವಿ ಕೂಡ್ಲೂರು ಕೆಂಪಮ್ಮ ತಾಯಿ ದೇವತಾಭ್ಯೋ ನಮಃ. ಸರ್ವೇಶ್ವರಾಯ ಸ್ವರೂಪಾಯ ನಮೋ ದೇವತಾಭ್ಯೋ ನಮಃ.
ಕ್ಷೀರಸಮುದ್ರಂಚಾಯ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ಓಂ ಭೂರ್ಭುವಸ್ವರೋಂ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ಓಂ ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ನಮಃ. ದೇವತಾಭ್ಯೋ ನಮಃ. ಓಂ ಸರ್ವೇಶ್ವರಾಯ ನಮೋ ದೇವತಾಭ್ಯೋ ನಮಸ್ತುಭ್ಯಂ ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಾತ್ಮದೇವತಾಭ್ಯೋ ನಮಃ. ಓಂ ಚಪ್ಪಳೆ. ಓಂ ನಮೋ ನಾರಾಯಣಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ದೇವತಾಭ್ಯೋ ನಮಃ. ಕ್ಷೀರಸಾಗರಂಜಾಯ ಸ್ವರೂಪಾಯ ಗೀತಾ ಕುಟುಂಬೇನ ಆಯುರಾರೋಗ್ಯಾಭಿವೃದ್ಧಿ.
ನೋಡಿ ನೋಡಿ, ವಾಯ್ಸ್ ಬರ್ತಾ ಇದೆ, ಹಾಕಕ್ಕಾಗಲ್ಲ ಬಿಡು. ಬ್ಲೌಸ್ ಡಿಸೈನ್ ತೋರ್ಸು, ಕೂದ್ಲಿಟ್ಬಿಟ್ಟು.
ಹೇರ್ ಕ್ರೆಡಿಟ್ಸ್ ಅವ್ರದೇ, ಕಾವ್ಯ ಅಂತ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫಾಲೋ ಮಾಡಕ್ಕೆ ಹೇಳ್ಬಿಡಿ ಎಲ್ಲರಿಗೂ ನಿಮ್ಮ ಫಾಲೋವರ್ಸ್ಗೆ.
ಸರಿ, ಹೇಳ್ತೀನಿ.
ಫುಲ್ ತಗೊಳ್ತೀರಾ ಸನ್ಲೈಟ್?
ಅವಳು ಮಾತ್ರ ತಗೋತೀರಾ ನೀವು? ಜೊತೆ ನಿಂತ್ಕೊಂಡು ತಗೋತೀರಾ? ಅವಳು ಮಾತ್ರ.
ತಿರುಗು, ಬೇಡ ಬಿಡು. ತಿರುಗ ಈ ಸೈಡು.
ನೋಡಿ, ಸೈಕಲ್ ಗ್ಯಾಪಲ್ಲಿ ಹೇರ್ ಎಲ್ಲ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಇದು ಗುರುಪ್ರವೇಶದ ಪಾರ್ಟ್ 1 ವ್ಲಾಗ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಬರೋದು ಸತ್ಯನಾರಾಯಣ ಪೂಜೆ. ಯಾರ್ಯಾರೆಲ್ಲ ಗೆಸ್ಟ್ ಬಂದಿದ್ರು, ಇಲ್ಲೇ ಒಂದು ಸುಮಾರು ಜನ ನೋಡಿರ್ತೀರಾ ನೀವು, ಬಟ್ ಸ್ಟಿಲ್ ಇನ್ ಡೀಟೇಲಾಗಿ ಯಾರ್ಯಾರೆಲ್ಲ ಗೆಸ್ಟ್ ಬಂದಿದ್ರು, ಹೇಗಾಯಿತು ಸತ್ಯನಾರಾಯಣ ಪೂಜೆ ಆ್ಯಂಡ್ ಊಟ ಎಲ್ಲ ಏನೇನಿತ್ತು ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ತನಕ ನೋಡಿದ್ದಕ್ಕೆ ತುಂಬ ತುಂಬ thanks. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.